ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಭೀಮಾಶಂಕರ್ ಗುಳೇದವರ ಅಧ್ಯಕ್ಷತೆಯಲ್ಲಿ ಶುಕ್ರವಾರ ಬೆಳಗಾವಿಯ ಎಸ್ಪಿ ಆಫೀಸ್ನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದುಕೊರತೆಗಳ ಸಭೆಯನ್ನ ಕರೆಯಲಾಗಿತ್ತು. ಈ ವೇಳೆ ಮಾತನಾಡಿದ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಸಮಾಜದಲ್ಲಿ ಘರ್ಷಣೆ ಸಂಘರ್ಷಣೆಗಳು ನಡೀತಾ ಇರಬಹುದು, ಆದರೆ ಶಾಂತಿಯುತವಾಗಿ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಎಂದರು. ಸಮಾಜದಲ್ಲಿ ಉಂಟಾದ ಸಮಸ್ಯೆಗಳನ್ನು ಬಗೆಹರಿಸಲು ಮೊದಲು ಪರಿಹಾರಗಳನ್ನು ಕಂಡುಹಿಡಿಬೇಕು. ಮಕ್ಕಳನ್ನ ಸಾಕ್ಷರರನ್ನಾಗಿ ಉನ್ನತ ಸ್ಥಾನಕ್ಕೇರುವಂತೆ ಮಾಡಬೇಕು. ದಲಿತರಿಗೆ ಯಾವುದೇ ಅನ್ಯಾಯವಾಗಲು ಅವಕಾಶ ನೀಡುವುದಿಲ್ಲ ಎಂದು ಬೆಳಗಾವಿಯ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಹೇಳಿದರು.
ರಿಪೀಟೆಡ್ಲಿ ಅದೇ ಹೇಳ್ತಾ ಇರ್ತೇನೆ. ಯಾವಾಗಲೂ ಸಮಾಜದಲ್ಲಿ ಶಾಂತಿ, ಪ್ರೀತಿ, ಸಹಿಷ್ಣುತೆ, ಸಮಾನತೆ ಇದನ್ನು ಕಾಪಾಡಬೇಕು. 1 ಮಿನಿಟ್ ನೀವೇ ಕೇಳಬೇಕು. If you ಯಾವುದೇ ಸಂದರ್ಭದಲ್ಲಿ ನಾವು ಯಾವಾಗಲೂ ಶಾಂತಿ, ಪ್ರೀತಿ, ಸಹಿಷ್ಣುತೆ, ಸಮಾನತೆ ಬಗ್ಗೆ ಮಾತಾಡ್ತಾ ಇರ್ತೇವೆ. ಸಮಾಜದಲ್ಲಿ ಘರ್ಷಣೆಗಳು ಆಗ್ತಾ ಇರ್ಬೋದು, ಆದರೆ ನಮ್ಮ ನಮ್ಮ ಸಮಾಜದ ಮುಖಾಂತರ, ನಮ್ಮ ಸಂಘಟನೆಗಳ ಮುಖಾಂತರ ಯಾವಾಗಲೂ ನಾವು ಒಂದು ಸೊಲ್ಯೂಷನ್, ಶಾಂತಿಯುತ ಸೊಲ್ಯೂಷನ್ ಹುಡುಕ್ಲಿಕ್ಕೇನೆ ಪ್ರಯಾಸ ಮಾಡ್ತೀವಿ. ಅದಕ್ಕೆ ನಾನಿರಲಿ, ನಮ್ಮ SP ಅವರಿರಲಿ, ಅಡಿಷನಲ್ SPಗಳು, ನಮ್ಮ AC tahsildar, ನಾವು ಯಾವಾಗಲೂ ಅದೇ ಹೇಳ್ತಾ ಇದ್ದೀವಿ, ಫೈಂಡ್ ಅ ಸೊಲ್ಯೂಷನ್. ಸಂಘರ್ಷಣೆ, ಘರ್ಷಣೆ ಆಗ್ತಾ ಇರ್ಬೋದು, ಆದರೆ ಇಡೀ ಆಡಳಿತ ಸೊಲ್ಯೂಷನ್ಗೋಸ್ಕರ ನಾವು ಪ್ರಯತ್ನ ಮಾಡಿ ಹೋರಾಟ ಮಾಡಿದ್ವು ಅಂದರೆ ಆವಾಗ ಸಮಾಜದಲ್ಲಿ ಶಾಂತಿ, ಸಹಿಷ್ಣುತೆ, ಪ್ರೀತಿ ಬರುತ್ತೆ. Don't get agitated, ಕೋಪ ಜಾಸ್ತಿ ಬರಬಾರ್ದು. ಎಲ್ಲರೂ ಪ್ರೀತಿಯಿಂದ ಎಲ್ಲರ ಜೊತೆ ಮಾತಾಡಬೇಕು. ಇದು ಹೇಳೋದು ಭಾಳ ಸುಲಭ, ಮಾಡೋದು ಭಾಳ ಕಷ್ಟ. ಆದರೂ ನಾನು ನನ್ನ ಜೀವನದಲ್ಲಿ, ಕಾರ್ಯದಲ್ಲಿ ಇದನ್ನು ನಾನು ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ನನಗೆ ಇದರಲ್ಲಿ ಸಕ್ಸಸ್ ಸಿಗ್ತಾ ಇದೆ. ತಾವು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ, ಶಿಕ್ಷಣ ಬಗ್ಗೆ, ಮಕ್ಕಳ ಶಿಕ್ಷಣ ಬಗ್ಗೆ ಕಾಳಜಿ ವಹಿಸಬೇಕು. ನಾವು ಲೈಬ್ರರೀಸ್ ಗ್ರಾಮ ಪಂಚಾಯತಲ್ಲಿ ಮಾಡ್ತಾ ಇರ್ತೀವಲ್ವ, ಯಾರೂ ಹೋಗಲ್ಲ, ಯಾರೂ ಪುಸ್ತಕ ಓದ್ತಾ ಇಲ್ಲ. ಅಂಬೇಡ್ಕರ್ ಅವರ ಬಗ್ಗೆ ನಾವು ಇಷ್ಟು ಮಾತಾಡ್ತೀವಿ, ಅವ್ರು ಏನು ಬರೆದಿದ್ದಾರೆ, ಯಾವ ಪುಸ್ತಕದಲ್ಲಿ ಏನು ಹೇಳಿದ್ದಾರೆ, ಅದು ನಮ್ಮ ಮಕ್ಕಳಿಗೆ ಏನು ಗೊತ್ತಿಲ್ಲ. ಗಾಂಧೀಜಿಯವ್ರ ಬಗ್ಗೆ ಇಷ್ಟು ಹೇಳ್ತೀವಿ. ಈ ವರ್ಷ ಸೆಂಟನರಿ ಸೆಲೆಬ್ರೇಷನ್, 100 ವರ್ಷ ಹಿಂದೆ ಗಾಂಧೀಜಿಯವರು ಇಲ್ಲಿ ಬಂದರು ಬೆಳಗಾವಿಗೆ. ಗಾಂಧೀಜಿ ಯಾವ ಪುಸ್ತಕದಲ್ಲಿ ಏನು ಹೇಳಿದ್ದಾರೆ, ಯಾವ ಭಾಷಣದಲ್ಲಿ ಏನು ಹೇಳಿದ್ದಾರೆ, ನಮ್ಮ ನೆಕ್ಸ್ಟ್ ಪೀಳಿಗೆಗೆ ಏನೂ ಗೊತ್ತಿಲ್ಲ. ನಾವು ವ್ಯವಸ್ಥೆ ಮಾಡ್ತೀವಿ, ಆದರೆ ಆರೋಗ್ಯ, ಶಿಕ್ಷಣ ಹಾಗೂ ಸಮಾಜದಲ್ಲಿ ಪ್ರೀತಿ, ಇದನ್ನು ಸ್ಥಾಪನೆ ಮಾಡಲಿಕ್ಕೆ ನಾವು ಸಹಾಯಶಕ್ತಿ ಕೆಲಸ ಮಾಡಬೇಕು. ಧನ್ಯವಾದ.
ಯುವ ಪೀಳಿಗೆಯಲ್ಲಿ ಅಂಬೇಡ್ಕರರ ವಿಚಾರಧಾರೆಗಳನ್ನು ಜೀವಂತವಾಗಿರಿಸಲು ಪ್ರಯತ್ನಿಸಬೇಕು ಎಂದು ಕರೆಯನ್ನ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಭಾಗಿಯಾಗಿದ್ರು. ವಿನೋದ್ ಕೋಲ್ಕಾರ್, KNN Kannada, Belagavi.